Audio Jungle.
ಕುಷ್ಟಗಿ ನಗರದ ಪುರಾತನ ದೇವಾಲಯವಾದ ಅಮರಶಿಲ್ಪಿ ಜಕಣಾಚಾರಿ ಅವರಿಂದ ನಿರ್ಮಿತವಾದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಬಿಲ್ವಾರ್ಚನೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಮುಂಜಾನೆಯಿಂದ ರಾತ್ರಿಯವರೆಗೂ ಜರುಗಿದವು. ನೂರಾರು ಸಂಖ್ಯೆಯ ಭಕ್ತರು ಶ್ರೀ ರಾಮಲಿಂಗೇಶ್ವರನ ದರ್ಶನ ಭಾಗ್ಯ ಪಡೆದರು. ಕಂದಾಯ ಇಲಾಖೆಯಿಂದ ಪೂರೈಸಲಾಗಿದ್ದ ಗಂಗಾಜಲವನ್ನು ಸಮಿತಿಯವರು ಭಕ್ತರಿಗೆ ವಿತರಿಸಿದರು. ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದ ದೇವಪ್ಪ ಪತ್ತಾರ್ ಅವರು ಮಾತನಾಡಿ, ಅಮರಶಿಲ್ಪಿ ಜಕಣಾಚಾರಿ ಅವರಿಂದ ನಿರ್ಮಿತವಾದ ಈ ದೇವಾಲಯವನ್ನು ಅಭಿವೃದ್ಧಿಪಡಿಸುವ ಕೆಲಸವಾಗಬೇಕಾಗಿದೆ. ಇದಕ್ಕೆ ಸ್ಥಳೀಯ ಶಾಸಕರು ಹಾಗೂ ಸರ್ಕಾರ ಗಮನ ಹರಿಸಬೇಕೆಂದು ಹೇಳಿದರು. ಇದು GM News Kushtagi.
Chandrachud Shivashankara Parvati Ramana ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಮೃಗಧರ ಪಿನಾಕ ಧನುಕರ, ಸುಂದರ ಮೃಗಧರ ಪಿನಾಕ ಧನುಕರ, ಗಂಗಾ ಶಿರಗಜ ಚರ್ಮಾಂಬರಧರ, ಗಂಗಾ ಶಿರಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ನಂದಿವಾಹನಾನಂದದಿಂದ ಮೂರ್ಜಗದಿ ಮೆರೆವನು ನೀನೇ. ನಂದಿವಾಹನಾನಂದದಿಂದ ಮೂರ್ಜಗದಿ ಮೆರೆವನು ನೀನೇ. ಅಂದು ಅಮೃತ ಘಟದಿಂದುದಿಸಿದ ವಿಷ ತಂದು ಭುಜಿಸಿದವ ನೀನೇ. ಅಂದು ಅಮೃತ ಘಟದಿಂದುದಿಸಿದ ವಿಷ ತಂದು ಪೂಜಿಸಿದವ ನೀನೇ. ಕಂದರ್ಪ.
ಕ್ರೋಧದಿಂದ ಕಣ್ತೆರೆದು ಕೊಂದ ಉಗ್ರನು ನೀನೇ. ಇಂದಿರೇಶ ಶ್ರೀ.
ಶ್ರೀ ರಾಮಲಿಂಗೇಶ್ವರ ಸೇವಾ ಸಮಿತಿ ಗೌಡ್ರೋಣಿ ಸದ್ಭಕ್ತ ಮಂಡಳಿಯವರು ಎಲ್ಲರೂ ಇದನ್ನ ಕೂಡಿ ಈ ಸುಮಾರು ಹಳೆ ಪುರಾತನ ಇದು ಕುಷ್ಟಗಿ ಮಧ್ಯ ಭೂಮಿ ಮಧ್ಯ ಗುಡಿಯಾಗಿದ್ದು ಇದು ಬಹಳ ದಿವಸದ್ದು ದೇವಸ್ಥಾನ.
ದೇವಾಲಯ
ಈ ನಾವು ಮಾಡಕತ್ತೆ ಒಂದು 35 ವರ್ಷ ಈ ಕಾರ್ಯಕ್ರಮ ಹಿಂದಕ್ಕೆ ಹಿರಿಯರೆಲ್ಲರೂ ಮಾಡ್ಕೊಂತ ಬಂದಾರ. ಈಗ ಸಮ ವಯಸ್ಸಾರ ಎಲ್ಲರೂ. ಅದಕ್ಕಾಗಿ ಇವತ್ತಿನ ಬಂದ ಗಂಗಾ ಜಲವನ್ನು ತಹಸೀಲ್ ಆಫೀಸ್ನವರು ಕೊಟ್ಟಿದ್ರು, ಅದನ್ನು ಭಕ್ತರಿಗೆ ಮುಟ್ಟಿದ್ವಿ.
ಇದು ಬಹಳ ಪುರಾತನವಾದಂತ ದೇವಸ್ಥಾನ ನಮ್ಮ ಕುಷ್ಟಗಿಯಲ್ಲಿ ಬಹಳ ಹಳೇದಿದೆ, ಬಹಳ ಹಳೆಯ ಕಟ್ಟಡ ಇದೆ, ದೊಡ್ಡ ಕಲ್ಲಿನಿಂದ ಮಾಡ್ತಕ್ಕಂಥದ್ದು. ನೀವು ನೋಡಿದಿರ, ಬಹಳ ಪುರಾತನ ಅಂತ ಇದೆ. ಆದ್ರ ಜೀರ್ಣೋದ್ಧಾರ ಆಗಿಲ್ಲ, ತಕ್ಕಮಟ್ಟಿ ಆಗ್ತಾ ಇದೆ. ಹಾಗೂ ತಹಸೀಲ್ದಾರರಿಂದ ಗಂಗಾಜಲ ಬಂದಿದೆ, ಎಲ್ಲಾ ಭಕ್ತಾದಿಗಳೆಲ್ಲ ಮುಟ್ತಾ ಇದೆ. ಮುಂಜಾನೆ ಅಭಿಷೇಕಗಳನ್ನ ಮಾಡಿ ಎಲ್ಲರಿಗೂ ಲಘು ಉಪಹಾರ ಅಂತ ಮಾಡಿದ್ದೇವೆ, ಪ್ರಸಾದ ಅಂತ ಕೊಟ್ಟಿದ್ದೇವೆ. ಎಲ್ಲ ಜನರು ಬಹಳ ಭಕ್ತಾದಿಗಳು ಬಂದು ಇಲ್ಲಿ ದರ್ಶನವನ್ನ ಪಡೆದು ಹೋಗ್ತಾರೆ.
ಆಮೇಲೆ ಸರ್ಕಾರದವರು ಇದಕ್ಕೆ ಯಾವುದು ಗಮನ ಕೊಡ್ತಾ ಇಲ್ಲ, ಈ ಗುಡಿನ ಅಭಿವೃದ್ಧಿ ಪಡಿಸಕ್ಕೆ ಯಾವುದು ಗಮನ ಕೊಡ್ತಾ ಇಲ್ಲ. ಇದು ನ್ಯಾಚುರಲ್ ಕಲ್ಲು ಆಗ್ಬೇಕಾಗೈತೆ. ಈ ಗುಡಿ ಅನ್ನೋದು ನ್ಯಾಚುರಲ್ ಕಲ್ಲು. ಈಗ ಹಳೆಯ ದೇವಸ್ಥಾನ ನೋಡ್ರಿ, ನಾಸಿಕ್ ಒಳಗೆ, ತ್ರಯಂಬಕೇಶ್ವರ ಒಳಗೆ ಅಲ್ಲೆಲ್ಲ ಸುಣ್ಣ ಬಣ್ಣ ಎಲ್ಲ ಹಚ್ಚೋದಿಲ್ಲ. ಹೆಂಗ ನ್ಯಾಚುರಲ್ ಕಲ್ಲು ಇರ್ತ ಅದ್ರಂಗ ಆಗ್ಬೇಕು. ಸರ್ಕಾರದವ್ರು ಎಷ್ಟೋ ಸಲ ನಾವು MLA ಅವ್ರಿಗೆ ಹೇಳಿದ್ದೀವಿ, ಈ ರನ್ನಿಂಗ್ ಇದ್ದವ್ರಿಗೆ ಹೇಳಿವಿ, ಹೋದ್ ಸಲ ಇದ್ದವ್ರಿಗೆ ಹೇಳಿವಿ, ಯಾರು ಇದ್ರ ಬಗ್ಗೆ ಮುತುವರ್ಜಿ ವಹಿಸಿಲ್ಲ.
ಜೀರ್ಣೋದ್ಧಾರ ಬೇಕಾಗಿದೆ ಹಳೆ ದೇವಾಲಯದ್ರಿಂದ.
ಶಿವರಾತ್ರಿ ನಿಮಿತ್ತ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ತಾವು ಹಮ್ಮಿಕೊಂಡಿದ್ದೀರಿ?
ನಾವ್ ಇವತ್ತ ಅವರು
ಸಾಯಂಕಾಲ ಹೊಸಪೇಟೆ ಅವರಿಂದ,
ಹೊಸಪೇಟೆ ಅಂಧ ಕಲಾ ಇದರಿಂದ ಕಲಾ ತಂಡದವರಿಂದ ಸಂಗೀತ ಕಾರ್ಯಕ್ರಮವನ್ನು ಅಳವಡಿಸಿಕೊಂಡಿದೆ.
ಕಲಾ ತಂಡದವರಿಂದ
ವರ್ಷ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀವಿ ನಾವೆಲ್ಲ.
ಒಟ್ಟಾರೆ ಈ ಕುಷ್ಟಗಿಯೊಳಗೆ ಅಮರ ಶಿಲ್ಪ ಜಕಣಾಚಾರ್ಯ ಕಟ್ಟಿದಂತ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ತಾವೆಲ್ಲ ಮಾಡ್ಲಕತ್ತೀರಿ.
ಜಕಣಾರ ಹೌದು.
ಇದಕ್ಕೆ ನಮ್ಮ ವಾಹಿನಿ ವತಿಯಿಂದ ನಾನು ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್
ಇದಕ್ಕೆ ನಮ್ಮ ಸರ್ಕಾರದಿಂದ ಏನಾರ ಇದಕ್ಕ ಜೀರ್ಣೋದ್ಧಾರ ಆಗಂಗ ಒಂದಿಷ್ಟು ತಾವುಗಳು ಅದನ್ನ ಅವ್ರ ಗಮನಕ್ಕೆ ತರ್ಬೇಕಂತ.
ನಿಮಗೂ ಕೂಡ ಧನ್ಯವಾದ. ಜೀರ್ಣೋದ್ಧಾರದ ಗಮನ.
ಇದನ್ನು ನಾವು ಇಲ್ಲಿಯ ಶಾಸಕರ ಗಮನಕ್ಕೆ ತರೋಕೆ ನಾವು ಪ್ರಯತ್ನ ಮಾಡ್ತೀವಿ.
ಆಯ್ತು, ನಮಸ್ಕಾರ.
ಓಕೆ, ಧನ್ಯವಾದ.